ಸುಮನ್ಗೆ ಒಂದು ಮನವಿಯನ್ನ ಬಂದಿವು ಆ ಮನವಿ ಇಷ್ಟೇ ಬಸವಾಗೇಡಿ ತಾಲೂಕಿನ ಗ್ರಾಮದ ಏನು ಪುನರ್ವಸತಿ ಕೇಂದ್ರ ಮುಳುಗಡೆ ಆಗಿದೆ ಆ ಕೇಂದ್ರದಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳ ಅವಕಾಶ ಮಾಡಿಕೊಡ್ಬೇಕು ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಅವರಿಗೆ ಮನವಿಯನ್ನ ಸಲ್ಲಿಸಬಂದಿವು ಅಲ್ಲಿ ಮಜೀದೂರು ಹಾಗೂ ಶಬ್ರಸ್ಥಾನ ಹಾಗೂ ದರ್ಗಾಗಳಲ್ಲಿ ಏನಿದ್ರ ಪುನರ್ವಸತಿ ಕೇಂದ್ರದಲ್ಲಿ ಜಾಗವನ್ನ ತೋರಿಸಿಕೊಟ್ಟಿಲ್ಲ ಆ ವಿಷಯದಾಗಿ ಟಿಪ್ಪು ಕ್ರಾಂತಿ ಸೇನಾ ಸಂಘಟನೆ ವತಿಯಿಂದ ಹಾಗೂ ಅಂಜುಮನ್ನ ಕಮಿಟಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಸಾಹಿಬ್ರಿಗೆ ಮನೆಯನ್ನ ಸಲ್ಲಿಸಲಾಗಿ ಬಂದಿದೆ ಮಾನ್ಯ ತಹಸೀಲ್ದಾರ್ ಸಾಹಿಬ್ರಿಗೆ ಒಂದು ಮನವಿಯನ್ನು ಸಲ್ಲಿಸಲಾಗಾಯಿತು ಆ ಮನವಿ ಉದ್ದೇಶ ಇಷ್ಟೇ ಟಿಪ್ಪು ಕ್ರಾಂತಿ ಸೇನೆ ವತಿಯಿಂದ ಹಾಗೂ ಅಂಜುಮನ್ ಕಮಿಟಿ ವತಿಯಿಂದ ಏನು ಡೋಣೂರ ಮುಳುಗಡೆ ಗ್ರಾಮ ಆಗಿದೆ ಆ ಹೊಸೂರನ್ನು ಆಗಿದೆ ಆ ಹೊಸೂರಲ್ಲಿ ಅಲ್ಪಸಂಖ್ಯಾತ ಧಾರ್ಮಿಕ ಸ್ಥಳಗಳನ್ನು ಇಲ್ಲಿವರೆಗೆ ಮಾನ್ಯ ತಹಸೀಲ್ದಾರ್ ಸಾಹೇಬರು ಕೊಟ್ಟಿಲ್ಲ ಮಾನ್ಯ ತಹಸೀಲ್ದಾರ್ ಸಾಹೇಬ್ರಿಗೆ ಈಗಾಗಲೇ ಹಿಂದೆ ಅವ್ರಿಗೆ ಆದರೂ ಇಲ್ಲಿವರೆಗೂ ಕೂಡ ನಮ್ಮ ಧಾರ್ಮಿಕ ಸ್ಥಳಗಳನ್ನು ಗುರುತಿಸ್ಕೊಟ್ಟಿಲ್ಲ ಈಗ ಊರವರು ಮತ್ತು ಹಾಗೂ ಸಂಘಟನೆಯವರು ಎಲ್ಲರೂ ಸೇರಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೆವು ಅಲ್ಪಸಂಖ್ಯಾತರ ಧಾರ್ಮಿಕ ಸ್ಥಳಗಳಾದಂಥ ಮಜೀದಿ ದರ್ಗಾ ಕಬ್ರಸ್ತಾನ ಇದ್ಗಾ ಇವೆಲ್ಲವನ್ನು ಏನೈತಲ್ಲ ಗುರುತಿಸ್ಕೊಡ್ಬೇಕು ಯಾವುದೇ ರೀತಿ ಗಲಾಟೆ ಗದ್ದಲ ಆಗಬಾರ್ದು ಆ ಶಾಂತಿ ಅಂತ ಶಾಂತಿಯಿಂದ ಏನೈತಲ್ಲ ಈ ಕೆಲಸವನ್ನು ಮಾಡ್ಕೋಬೇಕಂತ ಹೇಳಕ್ಕೆ ಊರಿನವರು ಎಲ್ಲರೂ ಹಿರಿಯರ ಸಮಕ್ಷೆಯಲ್ಲಿ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಮನವಿಯನ್ನು ಕೊಟ್ಟಿದ್ದೆವು ಮಾನ್ಯ ತಹಸೀಲ್ದಾರ್ ಸಾಹೇಬರು ಭರವಸೆಯನ್ನು ಕೊಟ್ಟಿದ್ದಾರೆ ಆದಷ್ಟು ಶೀಘ್ರದಲ್ಲೇ ನಾವು ಏನಿದೆಯಲ್ಲ ನಿಮ್ಮ ಸ್ಥಳಗಳನ್ನು ನಿಮಗೆ ಗುರುತಿಸ್ಕೊಡ್ತೀವಿ ಅಂತ ಹೇಳಿಕೆ ಹೇಳಿದ್ದಾರೆ ನನ್ನ ಹೆಸರು ಕಾಜಂಬರ್ನದ ಟಿಪ್ಪು ಕ್ರಾಂತಿ ಸೇನೆ ಉತ್ತರ ಕನ್ನಡ ಅಧ್ಯಕ್ಷರು